ಬಿಜೆಪಿಯೊಂದಿಗೆ ಇತ್ತೀಚೆಗೆ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷ ಕೆಆರ್ಪಿಪಿ ವಿಲೀನಗೊಂಡ ಬಳಿಕ ಪಕ್ಷದ ಕಾರ್ಯಕರ್ತರು ಸೇರಿ ಮೈತ್ರಿ ಪಕ್ಷಗಳ ಮುಖಂಡರ ಬೃಹತ್ ಸಮಾವೇಶ ಬಳ್ಳಾರಿಯಲ್ಲಿ ನಿನ್ನೆ ನಡೆಯಿತು. ಸಮಾವೇಶದಲ್ಲಿ ಲೋಕಸಭಾ ಅಭ್ಯರ್ಥಿ ಶ್ರೀರಾಮುಲು, ಬಿಜೆಪಿ ಮುಖಂಡ ರವಿಕುಮಾರ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಮೀನಳ್ಳಿ ತಾಯಣ್ಣ, ಕೆಆರ್ಪಿಪಿಯ ಲಕ್ಷ್ಮೀ ಅರುಣಾ ಜನಾರ್ದನ ರೆಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು. ಶ್ರೀರಾಮುಲು, ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಯೊಂದಿಗೆ ಕೆಆರ್ಪಿಪಿ ಸಹ ಸೇರ್ಪಡೆಗೊಂಡಿರುವುದು ಈ ಭಾಗದಲ್ಲಿ ಪಕ್ಷ ಮತ್ತಷ್ಟು ಬಲಿಷ್ಠವಾಗಲು ಸಹಕಾರಿಯಾಗಿದೆ. ಕೇವಲ 10 ವರ್ಷದಲ್ಲಿ ಭಾರತ ವಿಶ್ವಗುರುವಾಗಿ ಅಭಿವೃದ್ಧಿ ಸಾಧಿಸುತ್ತಿದೆ ಎಂದು ತಿಳಿಸಿದರು.
ಮೂರು ಇರ್ತದನೋ ಮೂರು ಶಕ್ತಿಗಳು ಸೇರಿ ಒಂದೇ ವೇದಿಕೆ ಮೇಲೆ ನಾವು ಕುಂತಿದ್ದೀವಿ. ಹಂಗಾಗಿ ಇವತ್ತು ಬಳ್ಳಾರಿ ಪಾಲಿಗೆ ಇವತ್ತು ಶ್ರೀರಾಮುಲುವರು, ಜನಾರ್ದನ್ ರೆಡ್ಡಿ ಅವರು ಎಲ್ಲರೂ ಕೂಡ ಸೇರಿ, ಕಾರ್ಯಕರ್ತರು ಎಲ್ಲರೂ ಸೇರಿ ಒಂದು ದೊಡ್ಡ ಶಕ್ತಿಯಾಗಿ ನಾವೆಲ್ಲರೂ ಕೂಡ ನಿಲ್ಲಬೇಕಾಗಿದೆ. ನಾನು ಬಹಳ ಅಭಿಮಾನದಿಂದ ಹೇಳ್ತೇನೆ,
ಎನ್. ರವಿಕುಮಾರ್, ಜನಾರ್ದನ ರೆಡ್ಡಿ ತಮ್ಮದೇ ಸ್ವಂತ ಪಕ್ಷ ಸ್ಥಾಪಿಸಿದರೆ ಹೊರತು ಅವರು ಬೇರೆ ಪಕ್ಷಕ್ಕೆ ಹೋಗಲಿಲ್ಲ. ಈಗ ಮತ್ತೆ ಬಿಜೆಪಿಗೆ ಹಿಂತಿರುಗಿರುವುದು ಪಕ್ಷಕ್ಕೆ ಸಹಕಾರ ನೀಡಿರುವುದು ಸ್ವಾಗತಾರ್ಹ ಎಂದರು.
ಅವರು ಒಂದು ಪಾರ್ಟಿಯನ್ನ ಕಟ್ಟಿದ್ರೆ ವಿನಃ ಕಾಂಗ್ರೆಸ್ ಅನ್ನ ಸೇರ್ಲಿಲ್ಲ ಅನ್ನುವಂತ ಮಾತನ್ನ ನಾನು ಹೇಳೋದಕ್ಕೆ ಬಯಸ್ತೇನೆ. ಕಾಂಗ್ರೆಸ್ ಅನ್ನ ಸೇರ್ಲಿಲ್ಲ. ನನಗೆ ಬಹಳ ಸ್ಪಷ್ಟವಾಗಿ ಗೊತ್ತು, ನಮ್ಮ ದೇಶಕ್ಕೆ ಅಭಿವೃದ್ಧಿಯನ್ನ ಸಂಪೂರ್ಣವಾಗಿ ಕಡೆಗಣಿಸಿರ್ತಕ್ಕಂಥ ಮತ್ತು ಸಾಮಾನ್ಯ ಜನರನ್ನ ಮೋಸಗೊಳಿಸಿರ್ತಕ್ಕಂಥ ಪಾರ್ಟಿ ಯಾವುದಪ್ಪ ಅಂತ ಹೇಳಿದ್ರೆ ಕಾಂಗ್ರೆಸ್.